ರಾಮ ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗಂಗಾತರಂಗ ರಮಣೀಯ ಜಟ ಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗ ಮದಾಪಹಾರಂ ವಾರಾಣಸಿ ಪುರ ಭಜ ವಿಶ್ವನಾಥಂ ಗಂಗೆ ಬಗ್ಗೆ ಮಾತನಾಡುವಾಗ ವಿಶ್ವನಾಥನ ಸ್ಮರಣೆ ಮಾಡಿದ್ದೆ ಪೂರ್ಣ ಅಂತ ನನ್ನ ಅನಿಸಿಕೆ ಯಾಕಂದ್ರೆ ಗಂಗಾ ತಡಿಯಲ್ಲಿ ಇರುವ ವಿಶ್ವನಾಥ ಜಗತ್ಪ್ರಸಿದ್ಧ ಕಾಶಿಯ ವಿಶ್ವ ವಿಶ್ವನಾಥ ಹಾಗಿದ್ರೆ ಗಂಗೆಗೂ ಇಷ್ಟೆಲ್ಲ ಮಹತ್ವ ಬರುವುದಕ್ಕೆ ಏನು ಕಾರಣ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಗಾ ಗೀತಾ ಗಾಯತ್ರಿ ಇದು ಮೂರು ಅತ್ಯಂತ ಶ್ರೇಷ್ಠವಾದಂತಹ ವಿಷಯಗಳು ಗೀತೆ ನಮ್ಮ ಒಳಗೆ ಇರುವ ಅಜ್ಞಾನವನ್ನು ಹೋಗಲಾಯಿಸ್ತದೆ ಗಂಗೆ ನಮ್ಮ ಬಹಿಕ್ತೃತವಾದ ಎಲ್ಲ ಪಾಪವನ್ನು ಹೋಗಲಾಯಿಸ್ತದೆ ಗಾಯತ್ರಿ ನಮ್ಮ ಒಳಗಿನ ಅಂಧಕಾರವನ್ನು ನಿವೃತ್ತಿ ಮಾಡಿ ಸುಜ್ಞಾನಕ್ಕೆ ಕಾರಣವಾಗುತ್ತದೆ ಒಂದು ಸಾಮಾನ್ಯ ಹೇಳಿಕೆ ಕೊಡುವ ಆ ಮೂರರಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಗಂಗಾ ಯಾಕಂದ್ರೆ ಗಂಗಾಷ್ಟಮಿ ಬಂದಿದೆ ಅಷ್ಟಮಿಯ ದಿನವೇ ಗಂಗಾದೇವಿ ಭೂಸ್ಪರ್ಶ ಮಾಡ್ತಾಳೆ ಇದು ಪೌರಾಣಿಕ ಹಿನ್ನೆಲೆ ಗಂಗಾ ನದಿಗೆ ಅಥವಾ ಗಂಗೆಗೆ ತ್ರೀಪ ಗಾ ಎನ್ನುವ ಹೆಸರು ಇದೆ ಮೂರು ಲೋಕಕ್ಕೆ ಸಂಬಂಧವನ್ನ ಕಲ್ಪಿಸುವ ಒಂದು ನದಿ ದೇವನದಿ ಹೇಗೆ ಅದು ಮೂರು ಲೋಕ ವಿಷ್ಣುವಿನ ಪಾದವಂದ ಬಂದ ಹುಟ್ಟುತ್ತದೆ ವಿಷ್ಣು ಪಾದೋದ್ಭವೆ ಅಂತ ಹೆಸರು ಆಮೇಲೆ ಬ್ರಹ್ಮನ ಕಮಂಡಲವನ್ನ ಸೇರ್ತದೆ ಆಮೇಲೆ ಭಗೀರಥನ ತಪಸ್ಸು ಒಲೆದು ಅದು ಭೂಮಿಗೆ ಬರಲಿಕ್ಕೆ ಸಮ್ಮತಿಸ್ತದೆ ಗಂಗಾ ಆದರೆ ಹಾಗೆ ಭೂಮಿಗೆ ಬರುವಾಗ ತನ್ನನ್ನು ಯಾರು ಧರಿಸ್ತಾರೆ ಅಂತ ಅವಳು ವಿಚಾರ ಮಾಡಿದಾಗ ಆಗ ಭಗೀ ಭಗೀರಥ ತಾನು ಈಶ್ವರನ ಮರೆ ಹೋಗ್ತೇನೆ ಅವ ತಲೆ ಕೊಟ್ಟರೆ ಅವನ ತಲೆಯಲ್ಲಿ ತನ್ನ ಆಶ್ರಯ ತಾನು ಆಶ್ರಯವನ್ನ ಪಡೆದುಕೊಳ್ಳಬಹುದು ಎನ್ನುವ ದೃಷ್ಟಿಯಿಂದ ಭಗೀರಥನಿ ಹೇಳ್ತಾಳೆ ಭಗೀರಥ ಭಗೀರಥ ಪ್ರಯತ್ನವನ್ನೇ ಮಾಡಿ ಗಂಗೆಯನ್ನ ಭೂಮಿಗಿಳಿಸ್ತಾನೆ ಯಾಕೆ ಕೇಳಿದರೆ ಭಗೀರಥನಿಗೆ ಒಂದು ಸಂಕಟ ಇತ್ತು ಅವನ ಪಿತೃಗಳು ಸಗರಾರಿ ಅರವತ್ತು ಸಾವಿರ ಪಿತೃಗಳು ನರಕದಲ್ಲಿ ಒದ್ದಾಡ್ತಾ ಇದ್ದರು ಅವರನ್ನು ಉದ್ಧಾರ ಮಾಡುವುದಕ್ಕೇನು ಮಾಡಬೇಕು ಅಂತ ಕೇಳಿದಾಗ ಋಷಿಗಳ ಬಾಯಲ್ಲಿ ಬಂತು ಗಂಗೆಯನ್ನ ಅವರ ಚಿತಾಭಸ್ಮದ ಮೇಲೆ ಹರಿಸಿದಾಗ ಅವರೆಲ್ಲ ಸದ್ಗತಿಯನ್ನು ಹೊಂದ್ತಾರೆ ಆಗ ಘೋರ ತಪಸ್ಸು ಮಾಡಿದ ತಪಸ್ಸು ಎಷ್ಟು ಗ ಭಗೀರಥ ಪ್ರಯತ್ನ ಅಂತ ಲೋಕದಲ್ಲಿ ಪ್ರಸಿದ್ಧವಾಗಿದೆ ಎಷ್ಟೋ ಕಾಲ ತಪಸ್ಸು ಮಾಡಿದಾಗ ಗಂಗೆ ಪ್ರಸಿದಳಾಗ್ತಾಳೆ ಆದರೆ ಹೇಳ್ತಾಳವಳು ತಾನು ಭೂಮಿಗೆ ಬರ್ತೇನೆ ಆದರೆ ತನ್ನನ್ನು ಭೂಮಿಯಲ್ಲಿ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವುಳ್ಳವರು ಯಾರು ಆಗ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ ಯಾಕಂದರೆ ಅಘಟಿತ ಪಟ ಏನಪಟು ಈಶ್ವರ ಮನಸ್ಸು ಮಾಡಿದರೆ ಎಲ್ಲರೂ ಸುಲಭ ಸಾಧ್ಯ ಆದ್ದರಿಂದ ಈಶ್ವರನನ್ನು ಕುರಿತು ತಪಸ್ ಮಾಡಿ ಅವನ ಹತ್ತಿ ಗಂಗೆ ಭೂಮಿಗೆ ಬರುವುದಕ್ಕೆ ನೀನು ಅನುವು ಆಗಬೇಕು ಈಶ್ವರ ತಥಾಸ್ತೊಂದ ಹಿಮಾಲಯದ ಎತ್ತರದ ಪ್ರದೇಶದಲ್ಲಿ ಜಟಾಜೂಟ ಕಪರ್ದ ಎನ್ನುವ ಜಟಾಜೂಟವನ್ನು ಹರಡಕೊಂಡು ನಿಂತುಬಿಟ್ಟ ಕಪರ್ದೋಸ ಜಟಾಜೂಟ ಈಶ್ವರನ ಜಟಿಗೆ ಕಪರ್ದ ಅಂತ ಹೆಸರು ಕಪರ್ದಿ ಅಂತ ಅವನಿಗೆ ಸಂಜ್ಞೆ ಇದೆ ಆ ಬಿಚ್ಚಿದ ಜಡೆಯ ಮಧ್ಯದಲ್ಲಿ ಅಮ್ಮ ಗಂಗೆಯನ್ನು ಆಹ್ವಾನ ಮಾಡ್ತಾನೆ ಬಾರಮ್ಮ ನೀನು ನಾನು ನನ್ನ ತಲೆಯಲ್ಲಿ ಇರು ಹಾಗೆ ಇಡೀ ಗಂಗಾ ದೇವನದಿ ಅದು ಈಶ್ವರನ ತಲೆಯಲ್ಲಿ ಸನ್ನಿಹಿತವಾಯಿತು ಅಲ್ಲೇ ಕುಂತ್ ಅವಳು ಅಮ್ಮ ಗಂಗಾಧರ ಅಂತ ಹೆಸರು ಅದಕ್ಕಾಗಿ ಈಶ್ವರನಿಗೆ ಗಂಗೆಯನ್ನೇ ಧರಿಸಿದ್ದಾನೆ ಆಗ ಪುನಃ ತಪಸ್ಸು ಮಾಡ್ತಾನೆ ಯಾರೋ ಬಗಿ ಯಾಕಂದರೆ ತನ್ನ ಪಿತೃಗಳಿಗೆ ಗಂಗೆ ಹರಿಸ್ಬೇಕಾಗಿದೆ ಹಾಗಾಗಿ ಅವನತ್ರ ತಪಸ್ಸು ಮಾಡಿ ಅವನ ಹತ್ರ ಕೇಳ್ಕೊಳ್ತಾನೆ ಒಂದು ಸೆಲೆ ಗಂಗೆಯನ್ನ ನೀನು ನನಗೆ ಬಿಟ್ಟುಕೊಡಪ್ಪ ಅಷ್ಟು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಭೂಮಿ ಗಂಗಾ ನದಿಯ ಓಗವನ್ನ ಆಗ ಈಶ್ವರವು ತನ್ನ ಒಂದು ಕೂದಲನ್ನು ಹೀಗೆ ಬಿಟ್ಟ ಹಾಗೆ ಗಂಗಾ ನದಿಯ ಒಂದು ಸ್ರೋತವನ್ನ ಬಿಡ್ತಾನೆ ಆಗ ಭಗೀರಥ ಅದನ್ನ ಪಾತಾಳದಲ್ಲಿ ಅವರು ನರಕಾಸುರನ ಅದು ಸಗರನ ಚಕ್ರವರ್ತಿಗಳ ಭಸ್ಮ ಇರ್ತಾರೆ ಅಲ್ಲಿಗೆ ಒಯ್ಯಲಿಕ್ಕೆ ತಗೊಂಡು ಹೋಗ್ತಾನೆ ಗಂಗೆಯನ್ನ ಹೋಗುವಾಗ ಏನಾಗ್ತದೆ ಕೇಳಿದ್ರೆ ಜನ್ನು ಮಹರ್ಷಿ ತಪಸ್ಸಿ ಕೂತಿದ್ದಾನೆ ದಾರಿಯಲ್ಲಿ ಅವನ ಕಿವಿಯೊಳಗೆ ಹೋಗ್ಬಿಡ್ತಾಳೆ ಜಾಹ್ನವಿ ಅಂತ ಹೆಸರು ಬಂತು ಗಂಗೆಗೆ ಜಾಹ್ನವಿ ಜನ್ನು ಮಹರ್ಷಿಯ ಕಿವಿಯ ಪ್ರವೇಶ ಮಾಡಿ ಒಳಗಿರ್ತಾಳೆ ಪುನಃ ಅವರನ್ನು ಪ್ರಸನ್ನೀಕರಿಸಿ ಅವ ಗಂಗೆಯನ್ನ ತನ್ನ ಕಿವಿಯಲ್ಲಿ ಜನ್ನು ಮಹರ್ಷಿ ಬಿಡ್ತಾನೆ ಆ ಗಂಗೆಯನ್ನ ಸಗರ ಚಕ್ರವರ್ತಿಯ ಚಿತಾಭಸುವನ ಮೇಲೆ ಹರಿಸ್ತಾನೆ ಭಗೀರಥ ಆಗ ಅವರೆಲ್ಲ ಸ್ವರ್ಗ ಪ್ರಾಪ್ತಿ ಸದ್ಗತಿಯನ್ನ ಹೊಂದಿದ್ದಾರೆ ಹೀಗಾಗಿ ಭಗೀರಥ ಭಗೀರಥ ಪ್ರಯತ್ನ ಪ್ರಯತ್ನಕ್ಕೆ ಹೆಸರೇ ಭಗೀರಥ ಅಂತ ಹೆಸರು ಅವ ಭಗೀರಥ ಅತ್ಯಂತ ಪ್ರಯತ್ನ ಮಾಡಿ ದೇವಲೋಕದ ಗಂಗೆಯನ್ನ ಭೂಲೋಕಕ್ಕೂ ಪಾತಾಳ ಲೋಕಕ್ಕೂ ತರಿಸುವುದಕ್ಕೆ ಅಥವಾ ತನ್ನ ಪಿತೃಗಳ ಉದ್ಧಾರಕ್ಕಾಗಿ ಅಲ್ಲಿ ಹರಿಸುವುದಕ್ಕೆ ಕಾರಣನಾದ ಭಗೀರಥ ಅದು ಯಾವತ್ತು ಅವ ಈಶ್ವರನ ತಲೆಯಿಂದ ಗಂಗೆ ಭೂಮಿಗೆ ಸ್ಪರ್ಶವಾದ ದಿನವೇ ಗಂಗಾಷ್ಟಮಿ ಅಂತ ಒಂದು ಪೌರಾಣಿಕ ಹಿನ್ನೆಲೆ ಅದಕ್ಕಾಗಿ ನಾವು ಗಂಗಾಷ್ಟಮಿಯನ್ನು ಆಚರಿಸ್ತೇವೆ ಭೂಮಿಗೆ ಗಂಗೆ ಬಂದ ದಿನ ನಾವು ನಮ್ಮ ಶಿಷ್ಟಾಚಾರದಲ್ಲಿ ಹಾಗೇ ಇದೆ ಅವತ್ತು ನಮ್ಮ ಮನೆಯ ಬಾವಿಯನ್ನೇ ನೀರ ನೀರನ್ನ ಮಡಿಯಲ್ಲಿ ತಂದು ಅದಕ್ಕೆ ಗಂಗೆಯನ್ನು ಆವಹನ ಮಾಡಿ ಪೂಜೆ ಮಾಡಿ ಗಂಗೆಯನ್ನು ನಾವು ಆರಾಧನೆ ಮಾಡ್ತೇವೆ ಯಾಕಂದ್ರೆ ಗಮ್ ಗಂಗಾ ಶಬ್ದವೇ ನಮ್ಮ ಎಲ್ಲ ಪಾಪವನ್ನ ಹೋಗಲಾಡಿಸುವ ನದಿ ಗಂಗಾ ತ್ರಿಪತಗ ಅವರಿಗೆ ತ್ರಿಪಥಗ ಅಂತ ಹೆಸರು ಜಾಹ್ನವಿ ಅಂತ ಹೆಸರು ದೇವನದಿ ಅಂತ ಹೆಸರು ಅನೇಕ ಹೆಸರು ಬ ಬರ್ತದೆ ಗಂಗಾ ಇಂತಹ ಪವಿತ್ರವಾದ ಗಂಗೆಯ ಆರಾಧನೆ ಗಂಗಾಷ್ಟಮಿಯ ದಿನ ನಡೀಲೇಬೇಕು ಅದು ನಮ್ಮಲ್ಲಿ ಸಂಪ್ರದಾಯ ಈಗಲೂ ರೂ ರೂಢಿ ಇದೆ ಹೀಗಾಗಿ ಗಂಗಾ ನದಿಯ ಅಭಿಷೇಕ ಗಂಗೆಯನ್ನ ತಂದು ಗಂಗೆಯ ನೀರನ್ನ ಗಂಗೆಯ ತೀರ್ಥವನ್ನ ಈಶ್ವರನ ತಲೆ ಮೇಲೆ ಹಾಕಬೇಕು ಅದು ಆರಾಧನೆಯ ಮುಖ್ಯ ಉದ್ದೇಶ ನಮ್ಮಲ್ಲಿ ಸ್ತ್ರೀಯರು ಹಾಡಿನ ಪುರಸ್ಥರವಾಗಿ ಬಾವಿಯಿಂದ ಅದನ್ನು ತರ್ತಾರೆ ಗಂಡಸರು ಗೃಹಸ್ಥರು ಅದನ್ನು ರುದ್ರ ರುದ್ರಮಂತಗಳಿಂದ ಈಶ್ವರನ ತಲೆ ಮೇಲೆ ಅಭಿಷೇಕ ಮಾಡ್ತಾರೆ ಸಾಕ್ಷಾತ್ ಗಂಗಾಧರ ಅವ ಜಲಧಾರಾ ಪ್ರಿಯ ಶಿವ ಅಂತ ಹೆಸರು ಶಿವನಿಗೆ ಜಲಧಾರೆ ಅಂತ ಪ್ರೀತಿ ಯಾಕೆ ಪ್ರೀತಿ ಕೇಳಿದ್ರೆ ಗಂಗೆಯನ್ನೇ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿದಾನವ ಅವನಿಗೆ ವಿಡಂಬನೆಯಾಗಿ ಹೇಳ್ತಾರೆ ಈಶ್ವರನಿಗೆ ಎರಡು ಹೆಂಡತಿ ಒಂದು ಪಾರ್ವತಿ ಅವ ತೊಡೆ ಮೇಲ್ಕೊಂಡು ಹೋಗಿದ್ದಾನೆ ಒಬ್ಬಳನ್ನ ಇನ್ನೊಬ್ಬಳು ಗಂಗಾ ತಲೆ ಮೇಲೆ ಹೆಂಡತಿಯನ್ನು ಇಟ್ಟುಕೊಂಡಿದ್ದಾನೆ ಅದರ ರೂಪಕ ಬೇರೆ ಆದರೆ ಅವ ಗಂಗಾಧರ ಎನ್ನುವುದು ಅನರ್ಥ ಹೀಗಾಗಿ ಗಂಗಾಧರನಿಗೆ ಗಂಗೆಯನ್ನು ನಾವು ಅವತ್ತು ಅಭಿಷೇಕ ಮಾಡಬೇಕು ದಿನ ಅದು ಗಂಗಾಷ್ಟಮಿಯ ಆರಾಧನೆಯಲ್ಲಿ ಅತ್ಯಂತ ಮುಖ್ಯವಾದ ಘಟ್ಟ ಹೀಗಾಗಿ ಈ ಆಚರಣೆ ಅನೂಚನವಾಗಿ ನಮ್ಮಲ್ಲಿ ನಡೆದು ಬಂದಿದೆ ಗಂಗಾಷ್ಟಮಿ ದಿನ ನಾವೆಲ್ಲ ಗಂಗೆಯನ್ನ ಅಲ್ಲಿ ಕಾಶಿ ಹೋಗಿ ತರ್ಲಿಕ್ಕೆ ಆಗ್ದಿದ್ರು ಕಾಶಿಯಿಂದ ಬಂದಲ್ಲ ಗಂಗೆ ಅನೇಕ ಇರ್ತಾರೆ ಎಲ್ಲರ ಮನೆಯ ಅದನ್ನ ನಮ್ಮನೆಯ ನೀರಿಗೆ ಹಾಕಿ ಅದನ್ನ ರುದ್ರಾಭಿಷೇಕ ಮಾಡಬೇಕು ಅದು ಅತ್ಯಂತ ಮಹತ್ವ ರುದ್ರ ಅಂದ್ರೆ ಈಶ್ವರನಿಗೆ ಅತ್ಯಂತ ಪವಿತ್ರವಾದ ಮಂತ್ರ ಈಶ್ವರನ ಶಕ್ತಿಯನ್ನ ಜಾಗೃತಗೊಳಿಸುವ ಮಂತ್ರ ರುದ್ರ ಇನ್ನೊಂದಷ್ಟೇ ರುದ್ರ ಅಂದ್ರೆ ರೋದಯತಿ ಜಗತ್ತನ್ನೇಮ ಪ್ರಳಯ ಕಾಲದಲ್ಲಿ ಅಳಿಸ್ತಾನೆ ಆದ್ದರಿಂದ ರುದ್ರ ಅಥವಾ ರುತಂದ್ರಾವಯಿಸಿ ಸಾಂಸಾರಿಕವಾದ ದುಃಖವನ್ನು ಹೋಗುವ ಒಬ್ಬ ದೈವ ಇದ್ರೆ ಅವನೇ ರುದ್ರ ಹೀಗಾಗಿ ಅಂತಹ ರುದ್ರರನ್ನ ಗಂಗಾಭಿಷೇಕದಿಂದ ನಾವು ತೃಪ್ತಿಗೊಳಿಸಿ ಈಶ್ವರ ಮತ್ತು ಗಂಗೆಯರ ಪೂರ್ಣಾನುಗ್ರಹಕ್ಕೆ ನಾವೆಲ್ಲ ಪಾತ್ರರಾಗುವ ಅಂತ ಹೇಳ್ತಾ ಎರಡ ಮಾತನ್ನು ಗಂಗೆಯ ಒಂದು मदल के ना समर्पण माता ओम शांति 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 हरि ओम